ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೇನೆ. Welcome back to Pavana R Vijay Kannada vlogs. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲೇ ವೀಡಿಯೋನ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗಿದ್ರೆ ಬನ್ನಿ, ತಡ ಮಾಡದೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈ ವ್ಲಾಗಲ್ಲಿ ನನ್ನ ಎರಡು ದಿನದ ವ್ಲಾಗ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೇನೆ. ಮಧ್ಯಾಹ್ನ ಒಂದು ಗಂಟೆ ಆಯಿತು. ಮಳೆ ಬೇರೆ ಜೋರಾಗಿ ಬರ್ತಾ ಇತ್ತು. ಮಳೆ ಸ್ವಲ್ಪ ಕಡಿಮೆ ಆದಮೇಲೆ ನೆಕ್ಸ್ಟು ನಾನು ವಸಿಷ್ಠನ ಸ್ಕೂಲಿಂದ ಮನೆಗೆ ಕರ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೇನೆ. ಡೈಲಿ ಸ್ಕೂಲ್ ಹತ್ರ ಹೋಗಬೇಕಾದ್ರೆ ಇನ್ನೊಂದು ದಾರೀಲಿ ಹೋಗ್ತಾ ಇದ್ದೆ. ಆದರೆ ಮಳೆ ಬಂದಿರೋ ಕಾರಣ ಆ ದಾರೀಲಿ ಹೋಗೋದಕ್ಕಾಗೋದಿಲ್ಲ, ಕೆಸರು ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಇನ್ನೊಂದು ರೂಟಲ್ಲಿ ಹೋಗ್ತಾ ಇದ್ದೇನೆ. ಇವತ್ತು ಸ್ವಲ್ಪ ಸ್ಕೂಲ್ ಹತ್ರ ಹೋಗೋದು ಲೇಟೇ ಆಯಿತು. ಮಳೆ ಬರ್ತಾ ಇತ್ತಲ್ವ, ಹಾಗಾಗಿ ಸ್ವಲ್ಪ ಮಳೆ ಕಡಿಮೆ ಆಗಲಿ ಅಂತೇಳಿ ವೆಯ್ಟ್ ಮಾಡಿದೆ. ಆದರೂ ಸಣ್ಣದಾಗಿ ಮಳೆ ಬರ್ತಾನೆ ಇತ್ತು. ಇನ್ನೇನು ಮಾಡೋಕ್ಕಾಗುತ್ತೆ ಅಂತೇಳಿ ಛತ್ರಿ ತಗೊಂಡು ಕರ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೇನೆ. ಹಾಗೆ ಇವತ್ತು ಶಾವಿಗೆ ಪಾಯಸ ಮಾಡೋಣ ಅಂತೇಳಿ ಶಾವಿಗೆ ಖಾಲಿಯಾಗಿತ್ತು. ಹಾಗಾಗಿ ಬರ್ತಾ ದಾರಿಲೇ ಒಂದು ದಿನಸಿ ಅಂಗಡಿ ಇದೆ, ಅಲ್ಲಿ ಶಾವಿಗೆ ತಗೊಳ್ಳೋಣ ಅಂತೇಳಿ ನಾನು ಮತ್ತು ವಸಿಷ್ಠ ಇಬ್ಬರು ಕೂಡ ಹೋಗಿದ್ದೇವೆ. ಶಾವಿಗೆ ತಗೊಂಡಾದಮೇಲೆ ನೆಕ್ಸ್ಟು ನಾವು ಮನೆಗೆ ಹೋಗಬೇಕು. ಫ್ರೆಂಡ್ಸ್, ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಮುದ್ದೆ ಮಾಡೋಣ ಅಂತೇಳಿ ಇಲ್ಲಿ ಮುದ್ದೆ ಮಾಡ್ತಾ ಇದ್ದೇನೆ. ನಮ್ಮ ಮನೇಲಿ ಕಂಪಲ್ಸರಿ ಮುದ್ದೆ ಇರಬೇಕು. ಅಂದರೆ ದಿನದಲ್ಲಿ ಒಂದು ಟೈಮ್ ಆದರೂ ಮುದ್ದೆ ಮಾಡ್ತೇನೆ. ಮಧ್ಯಾಹ್ನ ಮಾಡಲಿಲ್ಲ, ಮಾಡೋದಕ್ಕಾಗಲಿಲ್ಲ ಅಂತಂದರೆ ನೈಟ್ ಆದರೂ ಕಂಪಲ್ಸರಿ ಮಾಡಿರ್ತೇನೆ. ಇನ್ನೇನು ವಿಜಿ ಇನ್ನೊಂದು ಸ್ವಲ್ಪ ಟೈಮಲ್ಲೇ ಬರ್ತಾರೆ. ಹಾಗಾಗಿ ನಾನು ಬೇಗ ಬೇಗನೆ ಮುದ್ದೆ ಎಲ್ಲ ಮಾಡ್ತಾಯಿದ್ದೇನೆ, ವಿಜಿ ಬರೋಷ್ಟರಲ್ಲಿ ಊಟ ರೆಡಿ ಇರೋ ಥರ. ಹಾಗೆ ವೆದರು ಸ್ವಲ್ಪ ಕೂಲ್ ಇರೋದ್ರಿಂದ ಪಾತ್ರೆಯಲ್ಲೇ ಹಾಕಿಟ್ಟರೆ ಮುದ್ದೆನ ಮುದ್ದೆ ಬೇಗ ತಣ್ಣಗಾಗೋ ಆಗೋಗುತ್ತೆ. ಹಾಗಾಗಿ ನಾನು ಹಾಟ್ ಬಾಕ್ಸ್ಗೆ ಹಾಕಿಡ್ತಾ ಇದ್ದೇನೆ. ಊಟ ಮಾಡೋದು ಸ್ವಲ್ಪ ಲೇಟ್ ಆದರೂ ಕೂಡ ಮುದ್ದೆ ಸ್ವಲ್ಪ ಬಿಸಿಯಾಗೇ ಇರುತ್ತೆ ಹಾಟ್ ಬಾಕ್ಸ್ಗೆ ಹಾಕೋದ್ರಿಂದ. ಹಾಗೆ ಮಧ್ಯಾಹ್ನ ವಿಜಯ್ ಅವರು ಕೂಡ ಊಟಕ್ಕೆ ಬಂದರು. ಈಗ ವಿಜಯ್ ಅವ್ರಿಗೆ ಊಟ ಇಟ್ಕೊಡ್ತಾ ಇದ್ದೇನೆ. ಸ್ವಲ್ಪ ತುಪ್ಪ ಹಾಕಿ ಆಮೇಲೆ ತುಪ್ಪದ ಮೇಲೆ ಬಿಸಿ ಸಾಂಬಾರು ಹಾಕ್ತಾ ಇದ್ದೇನೆ. ಚೆನ್ನಾಗಿರುತ್ತೆ ಬಿಸಿ ಮುದ್ದೆ ಜೊತೆ ಅಂತ ಹೇಳಿ ಸ್ವಲ್ಪ ತುಪ್ಪ ಕೂಡ ಸಾಂಬಾರು ಜೊತೆ ಹಾಕ್ತಾ ಇದ್ದೇನೆ. ಬಿಸಿ ಮುದ್ದೆ ಮಾಡಿದ್ರೆ ಆ ಸಾಂಬಾರಿಗೆ ಸ್ವಲ್ಪ ತುಪ್ಪನ ಯೂಸ್ ಮಾಡಿ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಊಟ ಮಾಡಿದ್ದಾದಮೇಲೆ ವಸಿಷ್ಠ ಮಲಗ್ದ. ಅವನ್ನ ಮಲಗಿಸ್ಬಿಟ್ಟು ನೆಕ್ಸ್ಟು ನಾನು ಏನಾದರೂ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಅವನ್ನ ಮಲಗಿಸ್ದೆ. ಇವತ್ತು ಸ್ಕೂಲಲ್ಲಿ ಅವನಿಗೆ ಸ್ಟಾರ್ ಹಾಕಿದಾರಂತೆ. ಅದನ್ನು ಸ್ಕೂಲಿಂದ ಬಂದ ತಕ್ಷಣ ತೋರಿಸ್ತಾ ಇದ್ದ. ನನಗೆ ಅಂದರೆ ಅವನಿನ್ನೂ ನೀಟಾಗಿ ಕಂಪ್ಲೀಟಾಗಿ ಮಾತಾಡೋದು ಕಲ್ತಿಲ್ಲ. ಸ್ಟಾರ್ ಅಂದರೆ ಅವನ ಭಾಷೆಯಲ್ಲಿ ಹೇಳ್ತಾ ಇದ್ದ. ಆಮೇಲಿಂದ ಕೈ ತೋರಿಸ್ತಾ ಆವಾಗ ಅರ್ಥ ಆಯಿತು ಅವನು ಸ್ಟಾರ್ ಹಾಕಿದ್ದಾರೆ ಅಂತ ಹೇಳಿ ಹೇಳ್ತಾ ಇರೋದು.
ಈಗ ವಸಿಷ್ಠ ಮಲಗಿದ್ದಾನೆ. ನೆಕ್ಸ್ಟು ನಾನು ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೋಬೇಕು. ಹಾಗೆ ಊಟ ಮಾಡಿರೋದೆಲ್ಲ ಪಾತ್ರೆಗಳಿತ್ತು, ಆ ಪಾತ್ರೆಗಳನ್ನೆಲ್ಲ ತೊಳೆದು ಬಿಡೋಣ. ತೊಳೆದು ನೆಕ್ಸ್ಟ್ ಕೆಲಸಗಳನ್ನ ನೋಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ಇಲ್ಲಿ ನಾನು ಪಾತ್ರೆಗಳನ್ನೆಲ್ಲ ತೊಳೆದು ಹಾಕ್ತಾ ಇದ್ದೇನೆ. ಸ್ವಲ್ಪನೇ ಇದ್ದಾಗ ಎಲ್ಲ ಪಾತ್ರೆಗಳೆಲ್ಲ ತೊಳೆದ್ರೆ ತಲೆನೋವು ಇರಲ್ಲ ನಮಗೆ. ಸ್ವಲ್ಪ ಸ್ವಲ್ಪ ಇದ್ದಾಗಲೇ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸ್ಕೋಬೇಕು. ಈಗ ಎರಡು ಗಂಟೆ ನಂಗೆ ಮಲಗಿದ್ದಾನೆ ಅಂತಂದರೆ ಐದೂವರೆ ಆರು ಗಂಟೆ ಅಷ್ಟೊತ್ತಿಗೆ ಎದ್ದೇಳ್ಬಿಡ್ತಾನೆ. ಆಮೇಲಿಂದ ಅವನಿಗೆ ಒಂದು ಸ್ವಲ್ಪ ಟೈಮ್ ಕೊಡೋದು, ಹಾಗೆ ಹೋಮ್ವರ್ಕ್ ಮಾಡಿಸೋದು ಅಥವಾ ಇನ್ನಿತರ ಬೇರೆ ಏನಾದರೂ ಕೆಲಸ ಇರುತ್ತೆ. ಅದಕ್ಕಾಗಿ ನಾನು ಆದಷ್ಟು ಕೆಲಸಗಳು ಏನಿದ್ರೂ ಅವ್ನು ಮಲಗಿದ ಟೈಮಲ್ಲೇ ಎಲ್ಲ ಮುಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೇನೆ. ಪಾತ್ರೆಗಳನ್ನೆಲ್ಲ ತೊಳೆದಿರೋದೆಲ್ಲ ಆಯಿತು. ಈಗ ಅವನು ಎದ್ದೇಳೋಷ್ಟೊತ್ತಿಗೆ ಸ್ವಲ್ಪ ಪಾಯಸ ಮಾಡೋಣ ಅಂತೇಳಿ ಪಾಯಸ ಮಾಡ್ತಾ ಇದ್ದೇನೆ. ಪಾಯಸ ಮಾಡೋದಕ್ಕೆ ಮೊದಲಿಗೆ ನಾನು ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲಿ ತಗೊಂಡು ಬಾಣಲಿಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೇನೆ. ತುಪ್ಪ ಚೆನ್ನಾಗಿ ಕರಗಿದ ಮೇಲೆ ಅದಕ್ಕೆ ಶಾವಿಗೆನ ಆ್ಯಡ್ ಮಾಡ್ಕೊತಾ ಇದ್ದೇನೆ. ತುಪ್ಪ ಇಲ್ಲ ಅಂತ ಅನ್ನೋರು ಎಣ್ಣೆ ಅಥವಾ ಡಾಲ್ಡಾ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಶಾವಿಗೆನೆಲ್ಲ ಹಾಕಿದ್ದಾಯಿತು. ಈಗ ತುಪ್ಪದಲ್ಲಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಮೀಡಿಯಮ್ ಉರಿಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಉರಿನ ಇಟ್ಕೊಂಡು ನಾವು ಫ್ರೈ ಮಾಡಬಾರ್ದು, ಮೀಡಿಯಮ್ ಉರಿ ಇಟ್ಕೊಂಡೆ ಮೀಡಿಯಮಾಗಿ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್ ನೋಡಿ, ಇಲ್ಲಿ ಶಾವಿಗೆನ ಫ್ರೈ ಮಾಡಿರೋದೆಲ್ಲ ಆಗಿದೆ. ಈಗ ನಾನು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೇನೆ. ಬಾಣಲಿಲೇ ಬಿಟ್ಟರೆ ಬಿಸಿ ಇರುತ್ತಲ್ಲ, ಹಾಗಾಗಿ ಇನ್ನೂ ಓವರ್ ಫ್ರೈ ಆಗೋ ಚಾನ್ಸಸ್ ಇರುತ್ತೆ ಅಂತೇಳಿ ಒಂದು ತಟ್ಟೆಗೆಲ್ಲ ಸುರ್ಕೊಂಡಿದ್ದೇನೆ. ನೋಡಿ, ಈ ಹದಕ್ಕೆ ಫ್ರೈ ಮಾಡಿಕೊಂಡ್ರೆ ಸಾಕು. ಹಾಗೆ ಇಲ್ಲಿ ಪಾಯಸಕ್ಕೆ ನಾನು ಸ್ವಲ್ಪ ಕಾಯಿ ಹಾಗೆ ಗಸಗಸೆ ಮತ್ತು ಕಡಲೆಪಪ್ಪು ಏಲಕ್ಕಿನ ರುಬ್ಕೊಂಡಿದ್ದೇನೆ. ನೋಡಿ, ಈ ಹದಕ್ಕೆ ರುಬ್ಕೋಬೇಕು. ಫುಲ್ಲು ನೈಸ್ ಪೇಸ್ಟ್ ಮಾಡ್ಕೋಬೇಕು. ತರಿ ತರಿಯಾಗಿ ನಾವು ರುಬ್ಕೋಬಾರ್ದು, ಏಕೆಂದರೆ ಪಾಯಸದಲ್ಲಿ ಕಾಯೆಲ್ಲ ಹಾಗಾಗೆ ಸಿಗ್ತಾ ಇರುತ್ತೆ. ಹಾಗೆ ಇಲ್ಲಿ ಪಾಯ ರುಬ್ಕೊಳ್ಳೋದಕ್ಕೆ ಏಲಕ್ಕಿನ ಯೂಸ್ ಮಾಡಿದ್ನಲ್ಲ, ಆ ಏಲಕ್ಕಿ ಸಿಪ್ಪೆನ ನಾನು ಬಿಸಾಟೋದಿಲ್ಲ. ಟೀ ಮಾಡ್ತೀವಲ್ಲ ಆವಾಗ ಹಾಕ್ತೀನಿ, ಚೆನ್ನಾಗಿರುತ್ತೆ. ಹಾಗೆ ಪಾಯಸನ ಯಾವ ಪಾತ್ರೆಯಲ್ಲಿ ಮಾಡ್ತೀವೋ ಆ ಒಂದು ಪಾತ್ರೆನ ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿ ಈಗ ಸ್ವಲ್ಪ ದ್ರಾಕ್ಷಿ ಮತ್ತು ಗೋಡಂಬಿನ ಫ್ರೈ ಮಾಡ್ಕೊತಾ ಇದ್ದೇನೆ. ಫ್ರೆಂಡ್ಸ್ ನೋಡಿ, ಫ್ರೈ ಮಾಡಿರುವಂತಹ ದ್ರಾಕ್ಷಿ ಗೋಡಂಬಿನ ಈಗ ಒಂದು ತಟ್ಟೆಗೆ ತೆಗೆದಿಟ್ಕೊಂಡಿದ್ದೇನೆ. ಮತ್ತು ಅದೇ ಪಾತ್ರೆಗೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಾಯಿನ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೇನೆ. ಮತ್ತು ಸ್ವಲ್ಪ ಜಾರಿಗೆ ನೀರು ಹಾಕಿ ಜಾರನ್ನೆಲ್ಲ ತೊಳೆದು ಹಾಕ್ಕೊತಾ ಇದ್ದೇನೆ. ಕಾಯಿನ ರುಬ್ಬಿರೋದು ಹಾಕಿದ್ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಕುದಿಯೋದಕ್ಕೆ ಬಿಡಿ. ಕುದೀತಾ ಇದೆ. ಈಗ ಇದಕ್ಕೆ ನಾನು ಬಾದಾಮ್ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೇನೆ. ಒಂದು ಪಾಕೆಟು ಬಾದಾಮ್ ಪೌಡ್ರನ್ನ ಆ್ಯಡ್ ಮಾಡಿರೋದೆಲ್ಲ ಆದಮೇಲೆ ಆಗಲೇ ನಾವು ದ್ರಾಕ್ಷಿ ಮತ್ತು ಗೋಡಂಬಿನ ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕೋಬೇಕು. ನೆಕ್ಸ್ಟ್ ಇದಕ್ಕೆ ಸಕ್ಕರೆನ ಆ್ಯಡ್ ಮಾಡ್ಕೊತಾ ಇದ್ದೇನೆ. ಇಲ್ಲಿ ನಾನು ಪೂರ್ತಿ ಸಕ್ಕರೆ ಪಾಯಸ ಮಾಡ್ತಾ ಇರೋದು, ಬೆಲ್ಲನ ಯೂಸ್ ಮಾಡಿಲ್ಲ. ನಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸಕ್ಕರೆನ ಸೇರಿಸಿದ್ದಾದಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಈಗ ಕುದಿಯೋದಕ್ಕೆ ಬಿಡಿ.
ಚೆನ್ನಾಗಿ ಕುದೀತಾ ಇದೆ ಅನ್ಬೇಕಾದ್ರೆ ನಾವು ನೋಡಿ ಈ ರೀತಿ ಸಣ್ಣದಾಗಿ ಕುದಿ ಬರ್ತಾ ಇದೆ ಒಂದು ಸಲ ಅಂತಂದರೆ ಶಾವಿಗೆನ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಶಾವಿಗೆನ ಈ ಟೈಮಲ್ಲಿ ಹಾಕ್ಕೊಳ್ಬೇಕು. ತುಂಬಾ ಈಸಿಯಾಗಿ, ಕ್ವಿಕ್ಕಾಗಿ ಮತ್ತು ಟೇಸ್ಟಿಯಾಗಿ ಕೆಲ ಕಡಿಮೆ ಸಮಯದಲ್ಲಿ ನಾವು ಮಾಡ್ಕೋಬೋದು ಈ ಪಾಯಸನ. ಶಾವಿಗೆನ ಎಲ್ಲ ಹಾಕಿದ್ದಾದಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಮೀಡಿಯಮ್ ಉರಿಲಿ ಶಾವಿಗೆನೆಲ್ಲ ಬೇಯಿಸ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ಶಾವಿಗೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇದಿನ್ನೂ ತಣ್ಣಗಾಗ್ತಾ ಆಗ್ತಾ ಗಟ್ಟಿಯಾಗುತ್ತೆ. ಈಗ ಈ ರೀತಿ ಇದೆ. ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಸ್ಟವ್ನ ಆಫ್ ಮಾಡ್ತಾ ಇದ್ದೇನೆ. ತುಂಬಾ ಕ್ವಿಕ್ಕಾಗಿ ಮಾಡ್ಕೋಬೋದು, ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಇವತ್ತು ನಾನು ಮಾರ್ಕೆಟ್ಗೆ ಹೋಗ್ತಾ ಇದ್ದೇನೆ. ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೇನೆ. ಪ್ರತಿ ಶುಕ್ರವಾರ ನಾವಿರೋ ಹತ್ರ ಸಂತೆ ನಡೆಯುತ್ತೆ. ಈ ವಾರ ಸಂತೆಯಲ್ಲಿ ಜಾಸ್ತಿ ಕಡಿಮೆ ಬೆಲೆ ಅಂತಂದರೆ ಕೊತ್ತಂಬರಿ ಸೊಪ್ಪು ಜಾಸ್ತಿ ಕಡಿಮೆ ರೇ ರೇಟಿತ್ತು. ಹಾಗೆ ಜಾಸ್ತಿ ಹೈ ರೇಟ್ ಯಾವುದು ಅಂತಂದರೆ ಟೊಮೊಟೊ ಎಪ್ಪತ್ತು ಎಂಬತ್ತು ಈ ರೀತಿ ಇತ್ತು. ತರಕಾರಿಗಳನ್ನೆಲ್ಲ ತಗೊಂಡು ನೆಕ್ಸ್ಟು ನಾನು ಮನೆಗೆ ಹೋಗ್ತಾ ಇದ್ದೀನಿ. ಮಾರ್ಕೆಟ್ಗೆ ಬರಬೇಕಾದ್ರೆ ನಾನು ಮನೆಗೆ ಹೋಗೋವರೆಗೂ ಮಳೆ ಬರಲಿಲ್ಲ ಅಂದರೆ ಸಾಕು ಅಂದ್ಕೊಂಡಿದ್ದೆ. ಅದೇ ಥರನೇ ಆಯಿತು, ಮಳೆ ಬರಲಿಲ್ಲ. ಹಾಗೆ ಮಾರ್ಕೆಟಿಂದ ಬೋಂಡದ ಮೆಣಸಿನ್ಕಾಯಿ ತೊಗೊಂಡು ಬಂದಿದ್ದೆ. ಈಗ ಬೋಂಡ ಮಾಡೋಣ ಅಂತೇಳಿ ಮೆಣಸಿನ್ಕಾಯಿನೆಲ್ಲ ಹಚ್ಕೊತಾ ಇದ್ದೇನೆ. ವಸಿಷ್ಠಗಾದರೆ ಮೆಣಸಿನ್ಕಾಯಲ್ಲಿರುವಂತಹ ಬೀಜಗಳನ್ನೆಲ್ಲ ರಿಮೂವ್ ಮಾಡಿ ಅವನಿಗೆ ಬೋಂಡ ಮಾಡ್ಕೊತೀನಿ. ನಮಗಾಯಿತು ಅಂತಂದರೆ ಬೀಜ ಸಮೇತ ಮೆಣಸಿನ್ಕಾಯಿನ ಹಚ್ಕೊತೇನೆ. ಕಾಲು ಕೆ ಜಿ ತೊಗೊಬಂದಿರೋದು ಮೆಣಸಿನ್ಕಾಯಿ, ಆದರೆ ಎಷ್ಟೊಂದು ಕೊಟ್ಟಿದ್ದಾರೆ, ಎರಡು ಸಲ ಮಾಡ್ಕೋಬೋದು. ಸ್ವಲ್ಪ ಮೆಣಸಿನ್ಕಾಯಿನ ಈಗ ಮಾಡಿಕೊಂಡು ನೆಕ್ಸ್ಟ್ ಇನ್ನು ಸ್ವಲ್ಪ ಇರೋದು ಯಾವಾಗಾದರೂ ಮಾಡ್ಕೊಳ್ಳೋಣ ಅಂತ ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೇನೆ. ಹಾಗೆ ಇಲ್ಲಿ ಕಡಲೆ ಹಿಟ್ಟು ಕೂಡ ರೆಡಿ ಮಾಡ್ಕೊಂಡಿದ್ದೇನೆ ಬೋಂಡ ಮಾಡೋದಕ್ಕೆ. ಇದಕ್ಕೆ ನಾನು ಸ್ವಲ್ಪ ಜೀರಿಗೆ, ಹಾಗೆ ಸೋಡಾ ಮತ್ತು ಉಪ್ಪು ಮತ್ತು ಸ್ವಲ್ಪ ಸ್ವಲ್ಪ ಖಾರದ ಪುಡಿ ಹಾಗೆ ಅರಿಶಿಣನ ಹಾಕ್ಕೊಂಡು ಕಡಲೆ ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ದೇನೆ. ಹಾಗೆ ಸ್ಟವ್ ಆನ್ ಮಾಡಿಕೊಂಡು ಬಾಣಲಿ ತೊಗೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡು ಎಣ್ಣೆ ಕಾಯಲಿಕ್ಕಿಟ್ಟು ಬೋಂಡ ಕೂಡ ಹಾಕಿದೆ. ಬೋಂಡನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೇನೆ. ಹಾಗೆ ಮೆಣಸಿನ್ಕಾಯಿ ಬೋಂಡದ ಜೊತೆಗೆ ಈ ರೀತಿ ಸ್ವಲ್ಪ ಈರುಳ್ಳಿ ಹಾಗೆ ಕ್ಯಾರೆಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಚ್ಕೊಳ್ತಾ ಇದ್ದಾರೆ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಚಿಕನ್ ಮಸಾಲಾನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡು ಬೋಂಡನ ಒಂದ್ಸಲ ಫ್ರೈ ಮಾಡಿದ್ಮೇಲೆ ಮತ್ತೆ ನೆಕ್ಸ್ಟು ಸ್ವಲ್ಪ ಈ ಸೈಜಲ್ಲಿ ಕಟ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಸಲ ಎಣ್ಣೆಲಿ ಹಾಕಿ ಫ್ರೈ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಆಗಲೇ ಮತ್ತು ಈರುಳ್ಳಿ ಮತ್ತು ಕ್ಯಾರೆಟ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ ಸೈಡ್ಗೆ, ಅದ್ರ ಜೊತೆ ಈ ರೀತಿ ಕಟ್ ಮಾಡಿರುವಂತಹ ಬೋಂಡಗಳನ್ನ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಏನಾದರೂ ಬೋಂಡ ಮಾಡಿದಾಗ ಈ ರೀತಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ಹಾಗೆ ನಾನು ಮೊದಲೇ ಹೇಳ್ದಾಗೆ ಇದು ಟೂ ಡೇಸ್ ವ್ಲಾಗ್ ಆಗಿರುತ್ತೆ. ಅಂದರೆ ಇದು ಸ್ಯಾಟರ್ಡೆ ವ್ಲಾಗು. ಇಷ್ಟೊತ್ತು ನಾನು ತೋರಿಸಿದ್ದೆ ನಿಮಗೆ Friday ವ್ಲಾಗು. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ವಸಿಷ್ಠಗೆ ಸ್ಕೂಲ್ ರಜಾ. ಎವ್ರಿ ಸ್ಯಾಟರ್ಡೆ ಅವನಿಗೆ ಸ್ಕೂಲ್ ರಜಾ ಇರುತ್ತೆ. ಹಾಗಾಗಿ ಇವತ್ತು ನಿಧಾನಕ್ಕೆ ತಿಂಡಿ ಮಾಡಿದ್ರು ಕೂಡ ನಡೆಯುತ್ತೆ ಅಂತೇಳಿ ಮಾಡ್ತಾ ಇದ್ದೇನೆ. ಇವತ್ತು ಟಿಫನ್ಗೆ ಎರಳಿಕಾಯಿ ಚಿತ್ರಾನ್ನ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೇನೆ. ಊರಿಂದ ಎರಳಿಕಾಯಿ ತಗೊಬಂದಿದ್ನಲ್ಲ, ಅದನ್ನು ಹಾಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ರೆ ಚೆನ್ನಾಗಿರಲ್ಲ ಜಾಸ್ತಿ ದಿನದವರೆಗೂ ಅಂತೇಳಿ ಇವತ್ತು ಎರಳಿಕಾಯಿ ಚಿತ್ರಾನ್ನ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೇನೆ. ಈರುಳ್ಳಿ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಒಂದು ಸ್ವಲ್ಪ ನೀರು ತೊಗೊಂಡು ಆ ನೀರಲ್ಲಿ ಈರುಳ್ಳಿಗಳನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊತಾ ಇದ್ದೇನೆ. ಹಾಗೆ ಎರಳಿಕಾಯಿನೂ ಕೂಡ ಎಲ್ಲ ಹಚ್ಚಿ ಇಟ್ಕೊಂಡು ಒಂದು ಬಟ್ಲಿಗೆ ರಸನ ತಗೊಳ್ತಾ ಇದ್ದೇನೆ. ಗೊಜ್ಜು ಮಾಡೋದಕ್ಕಿಂತ ಮುಂಚಿತವಾಗಿ ಗೊಜ್ಜಿಗೆ ಗೊಜ್ಜು ಮಾಡೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೇನೆ. ನೋಡಿ, ಇಷ್ಟು ಆಗಿದೆ ರಸ ಸಾಕು. ಸ್ವಲ್ಪನೇ ಗೊಜ್ಜು ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಒಂದು ಮಾತ್ರ ಹಿಂಡ್ಕೊಂಡೆ. ಹಾಗೆ ಚಿತ್ರಾನ್ನದ ಗೊಜ್ಜು ಮಾಡೋದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಬೇಕಾಗಿತ್ತಲ್ಲ, ಹಾಗಾಗಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದ್ರ ಜೊತೆಲೆ ಸ್ವಲ್ಪ ತೆಂಗಿನಕಾಯಿ ತುರಿ ಬೇಕಾಗಿತ್ತು ಗೊಜ್ಜು ಮಾಡೋದಕ್ಕೆ. ಈಗ ತೆಂಗಿನಕಾಯಿನೆಲ್ಲ ನಾರು ಸುಲಿದ್ಬಿಟ್ಟು ಒಡಾಕೊಂಡು ತೆಂಗಿನಕಾಯಿ ತುರಿನೂ ಕೂಡ ತುರ್ಕೊಂಡು ಇಟ್ಕೊಂಡೆ. ಗೊಜ್ಜೆಲ್ಲ ರೆಡಿ ಆಯಿತು. ಈಗ ಲಾಸ್ಟ್ ನಾನು ಸ್ಟವ್ ಆಫ್ ಮಾಡಿದ್ಮೇಲೆ ಎರಳಿಕಾಯಿ ರಸನ ಬಿಡ್ತೇನೆ. ಮೊದಲೇ ಬಿಡೋದಕ್ಕೆ ಹೋಗೋದಿಲ್ಲ, ಮೊದಲೇ ಬಿಟ್ಟರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು ಲಾಸ್ಟಲ್ಲಿ ಬಿಡ್ತೇನೆ. ಈಗ ಬಾಣಲಿಗೆ ವೈಟ್ ರೈಸ್ನ ಹಾಕ್ಕೊಂಡು ವೈಟ್ ರೈಸ್ ಆರಿದ್ಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ತಿಂಡಿ ರೆಡಿ ಆಯಿತು. ಹಾಗೆ ಇವತ್ತೇನೋ ಗೊತ್ತಿಲ್ಲ, ಜಡಿ ಮಳೆ ಇಲ್ಲ, ಸ್ವಲ್ಪ ಬಿಸಿಲು ಕಾಯೋ ಥರ ಅನ್ನಿಸ್ತಾ ಇದೆ. ಹಾಗಾಗಿ ನಾನು ಮೂರು ದಿವಸದ ಮುಂಚೆನೇ ಬಟ್ಟೆಗಳನ್ನೆಲ್ಲ ಒಗೆದು ಒಣಗಾಕಿದ್ರೆ ಅವಿನ್ನೂ ಹಾರೇ ಇರಲಿಲ್ಲ, ಗಾಳಿಗೆಲ್ಲ ಯಾವ ಕಡೆ ಅಂದರೆ ಆ ಕಡೆಯೇ ಎಲ್ಲ ಇದಾಗಿತ್ತು. ಹಾಗಾಗಿ ಅದನ್ನೆಲ್ಲ ನೀಟಾಗಿ ರೆಡಿ ಮಾಡಿ ಮತ್ತು ಒಣಗೊಣಗಿರೋ ಬಟ್ಟೆಗಳನ್ನೆಲ್ಲ ಎತ್ಕೊಳ್ಳೋಣ ಅಂತ ಹೇಳಿ ಬಂದೆ. ನನ್ನ ಜೊತೆ ನನ್ನ ಮಗನೂ ಕೂಡ ಬಂದಿದ್ದಾನೆ. ನನ್ನ ಬಟ್ಟೆಗಳೆಲ್ಲ ಎತ್ಕೊತಾ ಇದ್ದರೆ ಬಟ್ಟೆಗಳಿಗೆಲ್ಲ ಹಾಕಿರೋ ಕ್ಲಿಪ್ಗಳನ್ನೆಲ್ಲ ಅವನೊಂದು ಕವರ್ ತಗೊಂಡು ಕವರ್ಗೆ ಹಾಕಿಸ್ಕೊತಾ ಇದ್ದಾನೆ. ಯಾವುದೋ ಒಂದೊಂದು ಮಾತ್ರ ಹಾರಿತ್ತು ಅಷ್ಟೇ, ದಪ್ಪ ಇರೋ ಬಟ್ಟೆಗಳೆಲ್ಲ ಹಾರೇ ಇರಲಿಲ್ಲ. ಹಾಗಾಗಿ ನಾನು ಅವನ್ನೆಲ್ಲ ತಂತಿಲೇ ಬಿಟ್ಟು ಒಣಗಿರೋ ಒಣಗಿರೋ ಬಟ್ಟೆಗಳನ್ನೆಲ್ಲ ಎತ್ಕೊತಾ ಇದ್ದೇನೆ. ಹಾಗೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ಬೇಳೆ ಸೊಪ್ಪು ನೀರು ಮಾಡೋಣ ಅಂತೇಳಿ ಮಾಡ್ತಾ ಇದ್ದೇನೆ. ಒಂದು ಕುಕ್ಕರ್ ತೊಗೊಂಡು ಕುಕ್ಕರ್ಗೆ ಬೇಳೆನ ಒಂದು ಸಲ ತೊಳೆದು ಹಾಕ್ಕೊಂಡು ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಹಾಗೆ ಬದನೆಕಾಯಿನ ಹಾಕ್ಕೊತಾ ಇದ್ದೇನೆ. ಬದನೆಕಾಯಿನ ಒಂದು ಹಾಕಿದರೆ ಸಾಕಾಗಿತ್ತು, ಆದರೆ ಒಂದು ಬದನೆಕಾಯಿನ ಬೇಯಿಸಬಾರ್ದು, ಅಡುಗೆಗೆ ಬಳಸಬಾರ್ದು ಅಂತೇಳಿ ಅದ್ರ ಜೊತೆಗೆ ಇನ್ನೊಂದು ಚಿಕ್ಕ ಬದನೆಕಾಯಿನ ಹಾಕಿದ್ದೇನೆ. ಹಾಕಿದ್ದಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಬೇಳೆ ಎಲ್ಲ ಕುಕ್ಕರ್ಗೆ ಕಚ್ಕೊಂಡಿತ್ತು, ಹಾಗಾಗಿ ಅದನ್ನೆಲ್ಲ ಬಿಡಿಸಿ ಕ್ಯಾಪ್ ಹಾಕ್ಕೊಂಡು ಒಂದು ವಿಷಲ್ ಮಾತ್ರ ಕೂಗಿಸ್ಕೊತೇನೆ. ಬೇಳೆ ಬೇಯೋ ಅಷ್ಟರಲ್ಲಿ ಸೊಪ್ಪು ಕಲಸೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೇನೆ. ಬೇಳೆ ಸೊಪ್ಪು ನೀರು ಮಾಡೋದಕ್ಕೆ ಬೆಳ್ಳುಳ್ಳಿ ಬೇಕಾಗಿತ್ತು, ಹಾಗಾಗಿ ಬೆಳ್ಳುಳ್ಳಿನ ಸುಲ್ಕೊತಾ ಇದ್ದೇನೆ. ಸೊಪ್ಪು ನೀರಿಗೆ ಜಾಸ್ತಿ ಬೆಳ್ಳುಳ್ಳಿ ಯೂಸ್ ಮಾಡಿದ್ರು ಚೆನ್ನಾಗಿರಲ್ಲ, ಹಸಿ ಬೆಳ್ಳುಳ್ಳಿ ಅಲ್ವಾ, ಹಾಗಾಗಿ ಅದೇ ಸ್ಮೆಲ್ ಬರ್ತಾ ಇರುತ್ತೆ. ಹಾಗಾಗಿ ಇಷ್ಟು ಬೆಳ್ಳುಳ್ಳಿನ ಮಾತ್ರ ಯೂಸ್ ಮಾಡ್ಕೊತಾ ಇದ್ದೇನೆ. ಹಾಗೆ ಹಸಿಮೆಣಸಿನ್ಕಾಯಿ ಹಸಿಮೆಣಸಿನ್ಕಾಯಿನ ಒಂದು ಬಾಣಲೆಗೆ ಹಾಕ್ಕೊಂಡು ಹುರ್ಕೊತಾ ಇದ್ದೇನೆ. ಈ ರೀತಿ ಯಾವಾಗಾದರೂ ಅಪರೂಪಕ್ಕೊಂದ್ಸಲ ಬೇಳೆ ಸೊಪ್ಪು ನೀರನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ.
ಇಷ್ಟು ಫ್ರೈ ಮಾಡ್ಕೊಂಡಿದ್ದೇನೆ ಮೆಣಸಿನ್ಕಾಯಿನ. ಹಾಗೆ ಇಲ್ಲಿ ಬೇಳೆ ಸೊಪ್ಪು ಕೂಡ ಮಧ್ಯಾಹ್ನದ ಊಟಕ್ಕೆ ರೆಡಿ ಆಯಿತು. ಈ ಸಾಂಬಾರನ್ನ ನಾನು ಮಾಡೋದು ಸ್ವಲ್ಪ ರೇರೆ, ಆದರೆ ವಿಜಯ್ ಅವರು ಇಷ್ಟಪಡ್ತಾರೆ ಅಂತೇಳಿ ಇವತ್ತು ಮಾಡಿದ್ದೇನೆ. ಬಿಸಿ ಮುದ್ದೆ ಮಾಡಿಕೊಂಡ್ರೆ ಈ ಸಾಂಬಾರು ಜೊತೆ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಾನು ಕೆಲಸ ಮಾಡ್ತಾ ಬ್ಯುಸಿ ಆಗಿದ್ದರೆ ಇಲ್ಲಿ ಬಟ್ಟೆಗೆ ಹಾಕಿರೋ ಕ್ಲಿಪ್ಗಳನ್ನೆಲ್ಲ ತಗೊಂಡು ವಸಿಷ್ಠ ಎಲ್ಲ ಈ ಥರ ಕರ್ಚೀಫೆಲ್ಲ ಹಾಸ್ಕೊಂಡು ಆಟ ಆಡ್ತಾ ಇದ್ದಾನೆ ಅವನ ಪಾಡಿಗೆ ಅವನು. ಹಾಗೆ ಇವತ್ತು ಎಲ್ಲ ಕೆಲಸ ಮುಗೀತು. ಈಗ ವಸಿಷ್ಠಗೆ ಸ್ನಾನ ಮಾಡಿಸಿ ಅವನಿಗೆ ತಲೆ ಒರೆಸ್ತಾ ಇದ್ದೇನೆ. ಡೈಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ವಿಜಯ್ ಅವ್ರ ಡ್ಯೂಟಿ ಆಗಿತ್ತು, ಅವನಿಗೆ ಸ್ನಾನ ಮಾಡಿಸಿ ಅವನಿಗೆ ರೆಡಿ ಮಾಡೋದು, ಹಾಗೆ ಅವ್ನು ಹೊರಡೋ ಅಷ್ಟರಲ್ಲಿ ತಿಂಡಿ ಮಾಡೋದು ನನ್ನ ಡ್ಯೂಟಿ ಆಗಿತ್ತು. ಇವತ್ತು ಅವ್ನಿಗಿನ್ನೇನು ಸ್ಕೂಲ್ ರಜೆ ಇತ್ತಲ್ಲ, ಹಾಗಾಗಿ ನಾನೇ ಮಾಡಿಸ್ತಾ ಇದ್ದೇನೆ. ಮೂರು ವರ್ಷಗಳ ಹಿಂದೆ ಎಷ್ಟು ಅಂದರೆ ತೊಡೆ ಮೇಲೆ ಹಾಕ್ಕೊಂಡಿದ್ರೆ ಎಷ್ಟು ಪುಟ್ಟದಾಗಿ ಕಾಣೋನು, ಆದರೆ ಈಗ ತೊಡೆ ಬಿಟ್ಟು ಆಚೆ ಬಂದಿದ್ದಾನೆ, ಅಷ್ಟು ಬೆಳೆದಿದ್ದಾನೆ. ಒಂಥರ ನೋಡಿದ್ರೆ ಖುಷಿಯಾಗುತ್ತೆ, ಎಷ್ಟು ಚಿಕ್ಕ ಮಗು ಇದ್ದ ಈಗ ಎಷ್ಟು ದೊಡ್ಡ ಮಗು ಆಗಿದ್ದಾನೆ ಅಂತ ಹೇಳಿ.
ಕಣ್ಮುಚ್ಕೋ, ಕಣ್ಮುಚ್ಕೋ.
ಕಣ್ಣು ಮುಚ್ಕೋ, ಹಂಗೆ ಕಣ್ಣು ಮುಚ್ಕೋ.
ಹಾಗೆ ಸಂಜೆ ವಿಜಯ್ ಅವರು ಕೂಡ ಆಫೀಸಿಂದ ಮನೆಗೆ ಬಂದರು. ಬಂದಾದಮೇಲೆ ಈಗ ನೆಕ್ಸ್ಟ್ ನಾವು ಟೌನ್ಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೇನೆ. ಏನಕ್ಕೆ ಅಂತಂದರೆ ವಸಿಷ್ಠಗೆ ಸ್ವಲ್ಪ ಸಿರಪ್ ತರಬೇಕಾಗಿತ್ತು. ಅಂದರೆ ಎಮರ್ಜೆನ್ಸಿ ಅಂತಂದರೆ ಜ್ವರ ಮತ್ತು ನೆಗಡಿದು ಸಿರಪ್ ಇರಲಿಲ್ಲ, ಹಾಗಾಗಿ ಸಿರಪ್ ತರೋಣ ಅಂತೇಳಿ ಇಲ್ಲಿಗೆ ಬಂದ್ವಿ. ಇಲ್ಲಿ ಮಾತ್ರ ಸಿಗುತ್ತೆ ಸಿರಪ್ಪು, ಬೇರೆ ಕಡೆ ಮೆಡಿಕಲ್ಗಳಲ್ಲಿ ಸೇಮ್ ಸಿಗೋದಿಲ್ಲ. ಹಾಗಾಗಿ ನಾವು ಇಲ್ಲಿಗೆ ಬಂದು ಸಿರಪ್ನ ತಗೊಂಡು ಹೋಗ್ತಾ ಇದ್ದೇವೆ. ಸಿರಪ್ನ ತಗೊಂಡಿರೋದಾದಮೇಲೆ ನೆಕ್ಸ್ಟು ಬ್ಯಾಂಗಲ್ ಸ್ಟೋರ್ಗೆ ಹೋಗ್ತಾ ಇದ್ದೇನೆ. ಸ್ವಲ್ಪ ಕ್ಲಿಪ್ಗಳು ಬೇಕಾಗಿತ್ತು, ಹಾಗಾಗಿ ಕ್ಲಿಪ್ಗಳನ್ನ ತಗೊಳ್ಳೋಣ ಅಂತೇಳಿ ಬ್ಯಾಂಗಲ್ ಸ್ಟೋರ್ಗೆ ಬಂದೆ.
ಫ್ರೆಂಡ್ಸ್, ಬ್ಯಾಂಗಲ್ ಸ್ಟೋರ್ಗೆ ಬಂದೆ. ಬಂದು ಈ ಥರ ಕ್ಲಚ್ ಕ್ಲಿಪ್ ಬೇಕಾಗಿತ್ತು, ಹಾಗಾಗಿ ತಗೊತಾ ಇದ್ದೇನೆ. ಈ ಥರ ಎಷ್ಟು ಕ್ಲಿಪ್ಗಳು ತಗೊಂಡಿದ್ರೂ ಕೂಡ ಮುರಿದು ಮುರಿದೇ ಹೋಗ್ತವೆ. ಹಾಗಾಗಿ ಈ ಥರ ಸ್ವಲ್ಪ ಗಟ್ಟಿಯಾಗಿರೋದಿರಲಿ ಅಂತೇಳಿ ಎರಡು ಕ್ಲಿಪ್ಗಳನ್ನ ತಗೊಂಡೆ. ಇಲ್ಲಿಗೆ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೇನೆ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲೇ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವ್ಲಾಗ್ನೊಂದಿಗೆ ನಿಮ್ಮನ್ನು ಭೇಟಿ ಹಾಕ್ತೇನೆ. ಅಲ್ಲಿಯವರೆಗೂ ಬಾಯ್ ಬಾಯ್.